ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane vidyarti chatuvatike pustak ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆರನೇ ತರಗತಿ ಕೋರ್ ವಿಷಯ ಸಮಾಜ ವಿಜ್ಞಾನದಲ್ಲಿ ಇಂದು ಶೀರ್ಷಿಕೆ ಆರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಹಿಂದಿನ ಎಸ್ ಶೀರ್ಷಿಕೆಗಳ ಉತ್ತರಗಳನ್ನು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಅವುಗಳ ಲಿಂಕ್ ಇದ್ದಾವೆ, ಅವುಗಳನ್ನು ನೋಡಿ. ಸೊ ಆರನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ ಇದೆ, ಸಮಾಜ ವಿಜ್ಞಾನ, ಹಿಂದಿ ಮತ್ತು ಮತ್ತು ಮ್ಯಾಥಮೆಟಿಕ್ಸಲ್ಲಿ ನಾವು ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ದಯಮಾಡಿ ಅವುಗಳನ್ನು ಸಹಿತ ನೋಡಿ, ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬನ್ನು ಅವಶ್ಯವಾಗಿ ಮಾಡಿ. ಶೀರ್ಷಿಕೆ ಆರು ಭಾರತದ ವೈಚಾರಿಕತೆ ಅಂತ ಇದೆ. ಇಲ್ಲಿ ಕಲಿಕಾ ಫಲ ಆರು ಬಂದ್ಬಿಟ್ಟು ಭಾರತದ ವೈಚಾರಿಕತೆಯನ್ನು ಸಾರಿರ್ತಕ್ಕಂಥ ಹರಿಕಾರರು ಭಕ್ತಿ ಪಂಥ ಹಾಗೂ ಸೂಫಿ ಸಂತರ ಬಗ್ಗೆ ತಿಳಿತಾರೆ, ಅವರ ಬೋಧನೆಯನ್ನು ವಿವರಿಸ್ತಾರೆ ಅಂತಕ್ಕಂಥದ್ದು ಕಲಿವಿನ ಫಲ ಇತ್ತು. ಚಟುವಟಿಕೆಗಳು ಕೆಳಗಿನ ಕೋಷ್ಟಕ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಕಾಲ, ಪ್ರತಿಪಾದಿಸಿದ ಸಿದ್ಧಾಂತ ಮತ್ತು ಮುಖ್ಯ ಸುಧಾರಣೆಗಳು ಬರೀಬೇಕು. ಶಂಕರಾಚಾರ್ಯರು ಎಂಟನೇ ಶತಮಾನ ಅದ್ವೈತ ಸಿದ್ಧಾಂತ ಮುಖ್ಯವಾಗಿ ಜ್ಞಾನ ಮಾರ್ಗವನ್ನು ಪಸರಿಸ್ತಾರೆ. ರಾಮಾನುಜಾಚಾರ್ಯರು ಹನ್ನೊಂದನೇ ಶತಮಾನ ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಪಾದಕರು, ಜಾತಿ ಸಾಮರಸ್ಯವನ್ನ ಎಸ್ ಪ್ರತಿಪಾದನೆ ಮಾಡ್ತಾರೆ. ಬಸವೇಶ್ವರರು ಹನ್ನೆರಡನೇ ಶತಮಾನದ ಕಾಲಮಾನ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಪಾದಕ, ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ. ಮಧ್ವಾಚಾರ್ಯರು ಹದಿಮೂರನೆಯ ಶತಮಾನ ಎಸ್ ಅವರು ಪ್ರತಿಪಾದಿಸಿದ ಸಿದ್ಧಾಂತ ದ್ವೈತ ಸಿದ್ಧಾಂತ. ಎಸ್ ಅವರು ಸರಳ ಭಕ್ತಿ ಮಾರ್ಗವನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಸೂಚಿಸ್ತಾರೆ. ಇನ್ನು ಕಾಲಾನುಕ್ರಮದಲ್ಲಿ ಬರೆದು ಕಾಲನಕ್ಷೆಯಲ್ಲಿ ರಚಿಸಿರ ಅಂತಿದ್ರೆ ಫಸ್ಟ್ ಬರೀತಕ್ಕಂಥದ್ದು Nizamuddin Auliya, second Guru Nanak, third Chaitanya Mahaprabhu, next last Mirabai ಬರಿಬೇಕು. ಈ ತರ ಔಲಿಯಾ, ಗುರಾನ್ ಗುರುನಾನಕ್, ಚೈತನ್ಯ ಮತ್ತೆ ಮೀರಾಬಾಯಿ ಅನ್ನೋದನ್ನ ಸೊ ಬರಿಬೇಕು. ಇದ್ರ ಮೇಲೆ ಅವರ ಕಾಲಮಾನವನ್ನು ಸಹಿತ ತಾವೇನ್ ಮಾಡಬೇಕು, ಬರಿಬೇಕಾಗ್ತದೆ. ಇಲ್ಲಿ ಹನ್ನೆರಡು ನೂರ ಮೂವತ್ತೆಂಟರಿಂದ ಹಿಡಿದು ಹದಿಮೂರು ನೂರ ಇಪ್ಪತ್ತೈದು ಅಂತ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ದಾಸ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಕನಕದಾಸರು ಹಾಗೂ ಪುರಂದರ ದಾಸರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಬರೆಯಿರಿ. ಸೊ ಮೊದಲಿಗೆ ಕನಕದಾಸರ ಬಗ್ಗೆ ಕೇಳಿದ್ದಾರೆ. ಕನಕದಾಸರು ದಾಸ ಸಾಹಿತ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹದಿನೈದು ನೂರ ನಾಲ್ಕರಲ್ಲಿ ಬಾಡ ಗ್ರಾಮದಲ್ಲಿ ಜನಿಸಿದ್ರು. ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಇವರ ಅಂಕಿತನಾಮ ಕಾಗಿನೆಲೆ ಆದಿಕೇಶವ. ಮುಖ್ಯವಾಗಿ ಕೀರ್ತನೆಗಳ ಮೂಲಕ ಸಮಾಜ ಸುಧಾರಣೆಯನ್ನ ಮಾಡಿದ್ರು ಅನ್ನೋದನ್ನ ಬರಿಬೇಕಿತ್ತು. ಅದೇ ತರ ಪುರಂದರದಾಸರು ಹೇಳಿದ್ದಾರೆ. ಅವರ ಮೊದಲ ಹೆಸರು ಶ್ರೀನಿವಾಸ ನಾಯಕ, ತಂದೆ ವರದಪ್ಪ ನಾಯಕ, ತಾಯಿ ರುಕ್ಮಿಣಿ. ಇವರು ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಇದ್ರು. ಇವರು ವ್ಯಾಸರಾಯರಿಂದ ದೀಕ್ಷೆ ದೀಕ್ಷೆಯನ್ನು ಪಡಿತಾರೆ. ವ್ಯಾಸರಾಯರೇ ಇವರನ್ನ ಪುರಂದರ ಅಂತ ನಾಮಕರಣವನ್ನ ಮಾಡ್ತಾರೆ. ಇವರ ಅಂಕಿತ ನಾಮ ಸಹಿತ ಪುರಂದರ ವಿಠಲ ಅಂತಕ್ಕಂಥದ್ದು ಇತ್ತು. ಪ್ರಶ್ನೆ ನಾಲ್ಕು, ಶಂಕರಾಚಾರ್ಯರು ಸ್ಥಾಪಿಸಿದ ನಾಲ್ಕು ಪೀಠಗಳ ಹೆಸರುಗಳು ಹಾಗೂ ಅದು ಸ್ಥಾಪಿಸಿದ ಸ್ಥಳಗಳನ್ನ ಕೋಷ್ಟಕದಲ್ಲಿ ಬರಿಬೇಕಿತ್ತು. ಬದರಿ ಪೀಠ ಉತ್ತರಾಖಂಡ ರಾಜ್ಯದಲ್ಲಿ ಬರ್ತದೆ, ದ್ವಾರಕ ಗುಜರಾತ್ದಲ್ಲಿ ಬರ್ತದೆ, ಪೂರಿ ಒಡಿಸಾದಲ್ಲಿ ಬರ್ತದೆ, ಶೃಂಗೇರಿ ಕರ್ನಾಟಕದಲ್ಲಿ ಬರ್ತದೆ. ಇದು ಶಂಕರಾಚಾರ್ಯರು ಸ್ಥಾಪಿಸಿದ ನಾಲ್ಕು ಪೀಠಗಳು. ಪ್ರಶ್ನೆ ಐದು, ಕರ್ನಾಟಕದ ಕಬೀರ ಎಂದು ಕರೆಯುವ ಸಂತ ಶಿಶುನಾಳ ಶರೀಫರ ತತ್ವಪದಗಳಲ್ಲಿ ನಿಮಗೆ ಇಷ್ಟವಾದ ಒಂದು ತತ್ವಪದವನ್ನ ಸ್ನೇಹಿತರೊಟ್ಟಿಗೆ ಹಾಡಿರಿ ನಂತ ಬರೆಯಿರಿ ಅಂತ ಕೇಳಿದರೆ, ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಎಸ್ ಶಿಶುನಾಳ ಶರೀಫರ ಒಂದು ಪದವನ್ನು ನಿಮಗೆ ತೋರಿಸ್ತೀನಿ. ಕುಂಬಾರಕಿ ಇಕಿ ಕುಂಬಾರಕಿ ಈ ಬ್ರಹ್ಮಾಂಡವೆಲ್ಲ ತುಂಬಿಕೊಂಡಿರುವ ಚಿನ್ನ ಎಂಬುವ ಮಣ್ಣನ್ನು ತರಿಸಿತನು ಎಂಬುವ ನೀರನ್ನು ಹನಸಿಮನ ಎಂಬುವ ಹುದಲನ್ನು ಕಲಸಿಗುಣ ಎಂಬುವ ಸೂಸನ್ನು ಹಾಕಿ ಭಕ್ತಿ ಎಂಬುವ ತಿಗುರಿನ ಧ್ಯಾನ ಮಾಡಿದನ ಎಸ್ ಎಂಬುವ ಬಡಗಿಯ ಊರಿ ಮುನ್ನೂರರವತ್ತ ಸುತ್ತನು ತಿರಗಿ ಗಡಗಿ ತಯಾರು ಮಾಡುವಾಕಿ ಆಚಾರ ಎಂಬುವ ಆವಿಗೆ ಮುಚ್ಚಿ ಅಂತ ಇದೆ. ಸೊ ಟೋಟಲಿ ಕುಂಬಾರಕಿ ಇಕಿ ಕುಂಬಾರಕಿ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಪದನೇ ಇತ್ತು. ಇದನ್ನು ಕೂಡ ಹಾಡ್ರಿ ಅಥವಾ ಎಸ್ ಬೇರೆ ನಿಮ್ಮ ಶಿಕ್ಷಕ ಹೇಳಿದ್ರು ಕೂಡ ಅದನ್ನು ಬರೀಲಿಕ್ಕೆ ಇಲ್ಲಿ ಪ್ರಯತ್ನವನ್ನು ಪಡಿ. ಈ ಕೆಳಗಿನ ಸ್ಮಾರಕಗಳ ಚಿತ್ರಗಳನ್ನ ಕೊಟ್ಟಿದ್ದಾರೆ. ಅದರ ಹೆಸರು, ಸ್ಥಳ ಮತ್ತು ಐತಿಹಾಸಿಕ ಮಹತ್ವವನ್ನು ಬರಲಿಕ್ಕೆ ಹೇಳಿದ್ರು. ಮೊದಲ ಚಿತ್ರದಲ್ಲಿ ಶಾರದಾ ಪೀಠ ಇದೆ, ಅದು ಶೃಂಗೇರಿಯಲ್ಲಿದೆ, ಅದು ಆದಿಶಂಕರರಿಂದ ಸ್ಥಾಪನೆ ಆಗದ. ಸಲೀಂ ಚಿಸ್ತಿಯಾ ಗೋರಿ ಅದು ಆಗ್ರಾದಲ್ಲದ, ಇದು ಸೂಫಿ ಪಂಥದ ಸಲೀಂ ಚಿಸ್ತಿಯಾನ ಪ್ರಸಿದ್ಧ ಗೋರಿ. ಚಲುವ ನಾರಾಯಣ ಸ್ವಾಮಿ ದೇವಾಲಯ ಇದು ಮೇಲುಕೋಟೆಯಲ್ಲಿದೆ, ಇದು ಮೈಸೂರು ರಾಜಮನೆತನದ ಆಶ್ರಯದಲ್ಲಿ ಆಗಿನ ಸಮಯದಲ್ಲಿ ಕಟ್ಟಿದ್ರು. ಕೂಡಲ ಸಂಗಮ ಹುನಗುಂದ, ಜಿಲ್ಲೆ ಬಾಗಲಕೋಟೆ, ಇದು ಬಸವಣ್ಣನವರ ಐಕ್ಯ ಸ್ಥಳ. ಲಾಸ್ಟ್ ಶ್ರೀಕೃಷ್ಣ ಮಠ ಉಡುಪಿಯಲ್ಲದ, ಅದನ್ನ ಮಧ್ವಾಚಾರ್ಯರಿಂದ ಸ್ಥಾಪನೆಯನ್ನ ಆಗಿತ್ತು ಅಂತಕ್ಕದನ್ನ ಬರಿಬೇಕು. ಪ್ರಶ್ನೆ ಏಳು, ಭಾರತದ ನಕಾಸೆಯಲ್ಲಿ ಕೆಳಕಂಡ ಸ್ಥಳ ಗುರುತಿಸಿ ಆ ಸ್ಥಳಗಳಿಗೆ ಐತಿಹಾಸಿಕ ಮಹತ್ವವನ್ನು ಬರೆಯಿರಿ. ಕಾಲಡಿ ಇದು ಶಂಕರಾಚಾರ್ಯರ ಜನ್ಮಸ್ಥಳ. ಶ್ರೀ ಪೆರಂಬದೂರು ಅಂತಕ್ಕಂಥದ್ದು ರಾಮಾನುಜಾಚಾರ್ಯರ ಜನ್ಮಸ್ಥಳ. ಬಾಗೇವಾಡಿ ಬಸವಣ್ಣನವರು ನೆಲೆಸಿದ್ದ ಸ್ಥಳ. ಪಾಜಕ ಮಧ್ವಾಚಾರ್ಯರ ಜನ್ಮಸ್ಥಳ. ನವದ್ವೀಪ ಚೈತನ್ಯರ ಜನ್ಮಸ್ಥಳ. ವಾರಣಾಸಿ ಕಬೀರರ ಜನ್ಮಸ್ಥಳ. ಎಸ್ ನೆಕ್ಸ್ಟ್ ಕುಡಕಿ ಮೀರಾಬಾಯಿಯವರ ಜನ್ಮಸ್ಥಳ ಆಗಿತ್ತು. ಈ ಸ್ಥಳಗಳ ಕ್ರಮ ಸಂಖ್ಯೆಗಳನ್ನು ನಾನು ಏನು ಮಾಡಿದ್ದೀನಿ ಅಂತಂದರೆ ಎಸ್ ಭಾರತದ ನಕ್ಷೆಯಲ್ಲಿ ಗುರುತಿಸಿದ್ದೀನಿ, ಅದನ್ನು ನೋಡಬೇಕು. ಅಂದರೆ ಒಂದು ಕಾಲಡಿ, ಎರಡು ಪೆರಂಬದೂರು, ಮೂರು ಬಾಗೇವಾಡಿ, ನಾಲ್ಕು ಪಾಜಕ, ಐದು ನವದ್ವೀಪ, ಆರು ವಾರಣಾಸಿ, ಏಳು ಕುಡುಕಿ. ಸೊ ಇಲ್ಲಿ ನಾನು ಏನು ಮಾಡಿದ್ದೀನಿ, ಆ ಸ್ಥಳಗಳನ್ನು ಸೊ ಗುರುತಿಸಿದ್ದೀನಿ. ತಾವುಗಳು ಸಹಿತ ಇದೇ ಥರನಾಗಿ ಏನು ಮಾಡ್ಬೋದು, ಭಾರತದ ನಕ್ಷೆಯಲ್ಲಿ ಗುರುತಿಸ್ಬೋದು. ಅಟ್ಲಾಸ್ ಅಥವಾ ಭಾರತದ ನಕಾಶೆಯ ಭೂಪಟ ಸಹಾಯವನ್ನು ಪಡಿಬಹುದು. ಮುಂದಿನ ಪ್ರಶ್ನೆ ಎಂಟು, ಕೆಳಗಿನ ಕೋಷ್ಟಕ ಪೂರ್ಣಗೊಳಿಸಿ ಕಾವ್ಯದ ಪ್ರಕಾರ ಮತ್ತೆ ಸಾಲುಗಳು ಕೇಳಿದ್ದಾರೆ. ದ್ವಿಪದಿಯಲ್ಲಿರುವ ಸಾಲುಗಳು ಎರಡು, ತ್ರಿಪದಿಯಲ್ಲಿನ ಸಾಲುಗಳು ಮೂರು, ಕಂದಪದ್ಯದ ಸಾಲುಗಳು ನಾಲ್ಕು, ಷಟ್ಪದಿಯ ಸಾಲುಗಳು ಆರು. ಪ್ರಶ್ನೆ ಒಂಬತ್ತು, ಭಕ್ತಿ ಪಂಥ ಹಾಗೂ ಸೂಫಿ ಪಂಥದಲ್ಲಿನ ಸಾಮ್ಯತೆಗಳನ್ನು ಬರೆಯಿರಿ. ಈ ಎರಡೂ ಪಂಥಗಳು ಮೇಲು ಕೀಳು ಅಂತಕ್ಕಂಥ ಭಾವನೆಯನ್ನು ವಿರೋಧ ಮಾಡಿದವು. ಎರಡೂ ಪಂಥಗಳು ಕಾಯಕಕ್ಕೆ ಮಹತ್ವ ಕೊಟ್ಟಿದ್ದಾವೆ. ಎರಡೂ ಪಂಥಗಳು ಮೂಢನಂಬಿಕೆಯನ್ನು ಬಲವಾಗಿ ವಿರೋಧ ವ್ಯಕ್ತಪಡಿಸಿದರೆ, ಎರಡೂ ಪಂಥಗಳು ಸಹೋದರತೆ, ಭಾತೃತ್ವ ಭಾವನೆಗೆ ಒತ್ತನ್ನು ಕೊಟ್ಟಿದ್ದಾವೆ ಅಂತಕ್ಕಂಥ ನಾಲ್ಕು ಅಂಶ ಬರೀರಿ. ಹತ್ತನೇ ಪ್ರಶ್ನೆ, ಭಕ್ತಿ ಪಂಥ ಮತ್ತು ಸೂಫಿ ಪಂಥ ಹೆಚ್ಚು ಜನಪ್ರಿಯವಾಗಲು ಕಾರಣವಾದ ಅಂಶಗಳನ್ನು ಪಟ್ಟಿ ಮಾಡಿ. ಮೊದಲೇದು, ಇವರ ತತ್ವಗಳು ಸರಳವಾಗಿತ್ತು. ಇವರು ವಿಶ್ವ ಸಹೋದರತೆಗೆ ಒತ್ತು ಕೊಟ್ಟರು. ಮೋಕ್ಷ ಸಾಧನೆಗೆ ಭಕ್ತಿ ಒಂದೇ ಮಾರ್ಗ ಅಂತ ಸಾರಿ ಹೇಳಿದ್ರು. ಇವರು ಸರ್ವಧರ್ಮವನ್ನ ಸಮಾನತೆಯನ್ನ ಪ್ರತಿಪಾದಿಸ್ತಾರೆ. ಜಾತಿ ಪದ್ಧತಿ, ಮೂಢನಂಬಿಕೆಗಳನ್ನ ವಿರೋಧವನ್ನ ಮಾಡ್ತಾರೆ ಅಂತಕ್ಕಂಥ ಅಂಶಗಳನ್ನ ಬರಿಬೇಕು. ಇವೇ ಕಾರಣ ಭಕ್ತಿ ಪಂಥ ಮತ್ತು ಸೂಫಿ ಪಂಥ ಪ್ರಸಿದ್ಧ ಆಯಿತು. ಕಡೆ ಒಂದು ಪ್ರಶ್ನೆ ಇದೆ. ಈ ಧಾರ್ಮಿಕ ಸುಧಾರಕರ ಬೋಧನೆಯಲ್ಲಿ ನೀವು ಅಳವಡಿಸಿಕೊಳ್ಳಬಹುದಾದ ತತ್ವ ಮೌಲ್ಯ ಯಾವುವು, ಏಕೆ? ಅವರ ತತ್ವಗಳಲ್ಲಿ ನಾವು ಮಾನವ ಸೇವೆ, ಭಕ್ತಿ ಮಾರ್ಗ, ಜಾತಿ ಪದ್ಧತಿ ವಿರೋಧ, ಮೂಢನಂಬಿಕೆ ವಿರೋಧಗಳನ್ನು ಅಳವಡಿಸಿಕೊಳ್ಬೋದು. ಏಕೆ? ಇವೇನ್ ಮಾಡಿದು? ಎಲ್ಲಾ ಧರ್ಮಗಳು ಸಮಾನ ಅಂತ ಬೋಧನೆ ಮಾಡಿದ್ದು, ಮಾನವೀಯತೆಗೆ ಒತ್ತನ್ನು ಕೊಟ್ಟಿದ್ದು, ಸಹೋದರತೆಗೆ ಒತ್ತನ್ನು ಕೊಟ್ಟಿದ್ದು, ಮೂಢನಂಬಿಕೆಗಳನ್ನ ವಿರೋಧ ಮಾಡಿತು. ಒಟ್ಟಾರೆ ಒಬ್ಬ ಪೂರ್ಣ ತರಹದ ಎಸ್ ಮಾನವನನ್ನಾಗಿ ಬೆಳೆಸಲಿಕ್ಕೆ ಇವು ಸಹಕಾರಿಯಾದವು ಅಂತಕ್ಕಂಥ ಅಂಶಗಳನ್ನ ಸಹಿತ ಬರೆದ್ರೆ ಉತ್ತರ ಸರಿ ಆಗ್ತದ. ಇಷ್ಟಿತ್ತು ಎಸ್ ಆರನೇ ತರಗತಿಯ ಶೀರ್ಷಿಕೆ ಆರರಲ್ಲಿರ್ತಕ್ಕಂಥ ಸಮಾಜ ವಿಜ್ಞಾನದ ಚಟುವಟಿಕೆ ಪುಸ್ತಕಗಳ ಉತ್ತರ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಕನ್ನಡದಲ್ಲಿ, ಹಿಂದಿಯಲ್ಲಿ, ಎಸ್ ಗಣಿತದಲ್ಲಿನೂ ಕೂಡ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.